ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಜಿಲ್ಲಾ ಘಟಕದಿಂದ ಕಲಬುರಗಿಯ ತಿಮ್ಮಾಪುರ ಸರ್ಕಲ್ದಿಂದ ಜಿಲ್ಲಾ ಪಂಚಾಯತ್ ಕಚೇರಿವರೆಗೂ ಮೆರವಣಿಗೆ ಮೂಲಕ ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ನಿರಂತರ ಧರಣಿ ಹಮ್ಮಿಕೊಂಡಿದ್ದೆವು. ನಮಗೆ ಸರ್ಕಾರ ಸುತ್ತೋಲೆಗಳನ್ನು ಪಾಲನೆ ಮಾಡದೆ, ಸರ್ಕಾರದ ಆದೇಶವನ್ನು ಪಾಲನೆ ಮಾಡದೆ ನೇಮಕಾತಿಯಲ್ಲಿ ಬಹಳ ಅನ್ಯಾಯ ಮಾಡಿದ್ದಾರೆ. ಹೀಗಾಗಿ ನಾವು ಇಂದು ಧರಣಿ ಸತ್ಯಾಗ್ರಹ ಅಂದ್ರೆ ಅನಿರ್ದಿಷ್ಟಾವಧಿಯವರೆಗೂ ಧರಣಿ ಸತ್ಯಾಗ್ರಹವನ್ನು ಹಾಕೊಂಡಿದ್ದೆವು. ಸರ್ಕಾರದ ಯಾವುದೇ ಆದೇಶ ಪಾಲನೆ ಮಾಡಿಲ್ಲ, ಜಿಲ್ಲಾಧಿಕಾರಿ ಆದೇಶ ಪಾಲನೆ ಮಾಡಿಲ್ಲ, ಪ್ರಾದೇಶಿಕ ಆಯುಕ್ತರು ನೀಡಿದಂತ ಆದೇಶವನ್ನು ಪಾಲನೆ ಮಾಡಿಲ್ಲ. ಹಾಗಾಗಿ ನಮಗೆ ಹಿಂದೆ ನೇಮಕಾತಿಯಲ್ಲಿ ಹದಿನಾಲ್ಕು ಹುದ್ದೆಗಳು ಬಾಕಿ ಉಳಿದಾವ. ಆ ಹದಿನಾಲ್ಕು ಹುದ್ದೆಗಳು ಮೊದಲ ಆದ್ಯತೆ ಮೇರೆಗೆ ಭರ್ತಿ ಮಾಡಿದ ನಂತರ ಹೊಸ ನೇಮಕಾತಿ ಮಾಡ್ಕೋಬೇಕಂತ ಹಲವಾರು ಬಾರಿ ಹನ್ನೊಂದು ಬಾರಿ ಮನವಿ ಕೊಟ್ಟರೂ ಕೂಡ ಜಿಲ್ಲಾ ಪಂಚಾಯತಿಯವರು ಅದಕ್ಕೆ ಯಾವುದೇ ಉತ್ತರ ಕೊಟ್ಟಿಲ್ಲ, ಹಿಂಬರನು ನೀಡಿಲ್ಲ. ಹಾಗಾಗಿ ಬೇಸತ್ತು ಇವತ್ತು ನಾವು ಕಲಬುರಗಿ ಜಿಲ್ಲಾ ಪಂಚಾಯತ್ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಧರಣಿ ಸತ್ಯಾಗ್ರಹವನ್ನು ಹಾಕೊಂಡಿದ್ದೀವಿ.
ನಿಮ್ಮ ಬೇಡಿಕೆಗಳೇನವರು?
ನಮ್ಮ ಬೇಡಿಕೆ, ಹಿಂದೆ ನೇಮಕಾತಿ ಸಮಯದಲ್ಲಿ ನಮಗೆ three is to two one is to one grade two ಕಾರ್ಯದರ್ಶಿಗೆ three is to two grade two ಲೆಕ್ಕ ಸಹಾಯಕಿಗೆ ಒನ್ ಇಷ್ಟು ಒನ್ ಅನುಪಾತ ಸರ್ಕಾರ ನಿಗದಿ ಮಾಡಿದೆ. ಆದರೆ ಅನುಪಾತದ ಪಾಲನೆ ಮಾಡಿಲ್ಲ. ಹಿಂದೆ ಕರ ವಸೂಲಿಗಾರರಿಗೆ ಹೆಚ್ಚಿಗೆ ಹುದ್ದೆಗಳನ್ನು ನೀಡಿರೋದ್ರಿಂದ ನಮಗೆ ಅನ್ಯಾಯ ಮಾಡ್ಯಾರ. ಬಾಕಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು ಜ್ಯೇಷ್ಠತಾ ಪಟ್ಟಿ ಜ್ಯೇಷ್ಠತಾ ಪಟ್ಟಿ ಪ್ರಕ್ರಿಯೆ ಇದ್ದಾಗ ಜ್ಯೇಷ್ಠತಾ ಪಟ್ಟಿಯ ಆದೇಶವನ್ನು ಉಲ್ಲಂಘನೆ ಮಾಡಿ ನೇಮಕಾತಿ ಮಾಡಿ ನಮ್ಗೆ ಅನ್ಯಾಯ ಮಾಡ್ಯಾರ.
ಜ್ಯೇಷ್ಠತಾ ನೇಮಕ ಮಾಡ್ಯಾರ.
ಹಾಗಾಗಿ ನಾವು ಇವತ್ತು ಜಿಲ್ಲಾ ಪಂಚಾಯತಿಯ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಅನಿರ್ದಿಷ್ಟಾವಧಿಗೆ ನಮ್ಮ ಬೇಡಿಕೆ ಈಡೇರಿಕೆ ಈಡೇರುವವರೆಗೂ ಧರಣಿ ಸತ್ಯಾಗ್ರಹವನ್ನು ಹಾಕೊಂಡಿದ್ದೀವಿ ಅಂತ.
Clerk cum data entry operator ಸಂಘ ಜಿಲ್ಲಾ ಪಂಚಾಯತ್ ಕಲಬುರಗಿ ವತಿಯಿಂದ ನಾನು Triveni clerk cum data entry operator Kodla ಗ್ರಾಮ ಪಂಚಾಯತ್ ಸೇಡಂ ತಾಲೂಕು. ನಮ್ಮೆಲ್ಲಾ clerk cum data entry operator ವತಿಯಿಂದ ತಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದೇನಂದ್ರ, ನಾವು ಎರಡ್ ಸಾವಿರದ ಏಳರಿಂದ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಎಕ್ಸಾಮ್ ಬರೆದು ಎಕ್ಸಾಮ್ ಮುಖಾಂತರ ಪಾಸ್ ಆಗಿ ನಂತರ ಎರಡ್ ಸಾವಿರದ ಹದಿನಾಲ್ಕರ ಒಂದು ಆದೇಶದ ಮೇರೆಗೆ ಮತ್ತೆ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆಯನ್ನ ಪಡೆದು ಜ್ಯೇಷ್ಠತಾ ಪಟ್ಟಿಯನ್ನು ಮಾಡಿ ಆ ಜ್ಯೇಷ್ಠತಾ ಪಟ್ಟಿಯ ಮುಖಾಂತರ ಒಂದು ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂತ ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆ ಇರ್ಬೇಕಾದ್ರೇನೆ ನಮ್ಮ ಒಂದು ಜ್ಯೇಷ್ಠತಾ ಪಟ್ಟಿಯನ್ನು ಮಾಡ್ತಕ್ಕಂತ ಪ್ರಕ್ರಿಯೆ ಇರ್ಬೇಕಾದ್ರೇನೆ ಮತ್ತೊಂದು ಯಾವ ಹುದ್ದೆಗೆ ಬಡ್ತಿ ನೀಡ್ತಕ್ಕಂಥದ್ದು ನಿಯ ಕಾನೂನಿನ ಆದೇಶದ ಪ್ರಕಾರ ಅದು ನಿಯಮವನ್ನು ಪಾಲನೆ ಮಾಡದೇ ಇರ್ತಕ್ಕಂಥದ್ದು, ಉಲ್ಲಂಘನೆ ಮಾಡದೇ ಇರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಆ ಒಂದು ನಮ್ಮ ಜ್ಯೇಷ್ಠತಾ ಪಟ್ಟಿಯ ಪ್ರಕ್ರಿಯೆಯಲ್ಲಿ ಇರ್ಬೇಕಾದ್ರೇನೆ ಜಿಲ್ಲಾ ಪಂಚಾಯತಿಯವರು ಬಿಲ್ ಕಲೆಕ್ಟರ್ ವೃಂದದವರಿಗೆ ಮುಂಬಡ್ತಿಯನ್ನು ನೀಡಿದ್ರು. ಆ ಒಂದು ಮುಂಬಡ್ತಿಯನ್ನು ನೀಡೋದ್ರಿಂದ ಆ ಒಂದು ಕಾನೂನನ್ನ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು, ಮೇಲ್ನೋಟಕ್ಕೆ ಏನು ಕಾನೂನಿನ ಮುಖಾಂತರ ಅದು ಆ ಆದೇಶವನ್ನು ಪಾಲನೆ ಮಾಡದೇ ಇರ್ತಕ್ಕಂಥದ್ದು ತಿಳಿದು ಬರ್ತಾ ಇದೆ. ಅದಾದ್ಮೇಲೆನೆ ನಮ್ಮ ಒಂದು clerk cum data entry operator ಹುದ್ದೆನೂ ಸಹ three is to two one is to one ಅನುಪಾತದ ಮುಖಾಂತರ ನಮಗ ಏನು ನಾವು ಒಂದು ಸರಳವಾದ ಭಾಷೆಯಲ್ಲಿ ಹೇಳ್ಬೇಕಾದ್ರೇನೆ ಹೇಳ್ತೀವಲ್ಲ, ಪಾಲ ಅಂತ ಹೇಳ್ತೀವಲ್ಲ, ಅಣ್ಣ ತಮ್ಮಂದಿರ ಮಧ್ಯೆ ಪಾಲ ಅಂತ ಹೇಳ್ತೀವಲ್ಲ, ಆ ಒಂದು ಪಾಲದಲ್ಲಿ ನಮಗ ವ್ಯತ್ಯಾಸ ಆಗಿದೆ. ಆ ಒಂದು ವ್ಯತ್ಯಾಸ ಏನಪ್ಪಾ ಅಂದ್ರೆ ಹೋದ್ ಸರ್ತಿ ಹದ್ನಾಲ್ಕು ಹುದ್ದೆಗಳು ವ್ಯತ್ಯಾಸ ಆಗ್ಯಾವ. ಈ ಸರ್ತಿ ಸೆಕ್ರೆಟರಿ ಗ್ರೇಡ್ ಟು ಸೆಕ್ರೆಟರಿ ನಲ್ಲಿ ಎರಡು ವ್ಯತ್ಯಾಸ ಆಗ್ಯಾವ. ಆಮೇಲೆ ಮತ್ತು ಬ್ಲಾ ಬ್ಯಾಕ್ಲಾಗ್ ಹುದ್ದೆಗಳು ಅಂತೇಳಿ ಆರು ಹುದ್ದೆಗಳನ್ನ ಕೊಡ್ತಾ ಇದ್ದಾರೆ. ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಸಾಕಷ್ಟು ಬಾರಿ ಒಂದು ಪತ್ರದ ಮುಖಾಂತರ ಕೇಳ್ಕೊಂಡ್ರು ಸಹ ನಮ್ಮ ಯಾವ ಒಂದು ಪತ್ರಕ್ಕೂ ಸಹ ಉತ್ತರವನ್ನು ನೀಡದೇನೆ, ಹಿಂಬರನ್ನು ನೀಡದೇನೆ, ಯಾವುದೇ ರೀತಿಯಿಂದ ನಮಗೆ ಒಂದು ಅದಕ್ಕೆ ಒಂದು ಸಮಜಾಯಿಷಿ ಅಲ್ಲಿ ಅದಕ್ಕೊಂದು ಯಾವುದೇ ಉತ್ತರವನ್ನು ನೀಡದೇನೆ. ಒಳ ಆ ಅದು ಅಲ್ದೇನೆ ಈಗ ಒಂದು ಸದ್ಯಕ್ಕೆ ಸರ್ಕಾರದ ಆದೇಶದ ಪ್ರಕಾರ ಒಳ ಮೀಸಲಾತಿ ಜಾರಿಯಲ್ಲಿದೆ.
ಮಹಿಳಾ ಒಳ ಮೀಸಲಾತಿ. ಮಹಿಳಾ ಒಳ
ಮೈ ಒಳ ಮೀಸಲಾತಿ ಜಾರಿಯಲ್ಲಿದೆ. ಒಳ ಮೀಸಲಾತಿ ಜಾರಿಯಲ್ಲಿ ಇರ್ಬೇಕಾದ್ರೇನೆ ಈ ಒಂದು ನೇಮಕಾತಿ ಪ್ರಕ್ರಿಯೆ ನಡೆದಿರ್ತಕ್ಕಂಥದ್ದು ನನ್ನ ಒಂದು ಅಲ್ಪ ಜ್ಞಾನದ ಪ್ರಕಾರ ಅದು ಕಾನೂನು ಬಾಹಿರ ಅಂತ ಮೇಲ್ನೋಟಕ್ಕೆ ಕಾಣ್ತದೆ. ಅದು ಅಲ್ಲದೇನೆ ಈ ಒಂದು ತಾತ್ಕಾಲಿಕ ಪಟ್ಟಿಯನ್ನು ಏನು ಮಾಡಿದ್ದಾರೆ, ಆ ಒಂದು ತಾತ್ಕಾಲಿಕ ಪಟ್ಟಿಯಲ್ಲಿ ಒಳ ಮೀಸಲಾತಿಯ ಪ್ರಕಾರ ಮಹಿಳಾ ಹುದ್ದೆಗಳಿವೆ. ಆ ಮಹಿಳಾ ಕೋಟದಲ್ಲಿ ಪುರುಷ ಅಭ್ಯರ್ಥಿಗಳನ್ನು ಸಹ ನೇಮಕ ಮಾಡ್ಕೊಂಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದನ್ನು ಸಹ ನಾವು ಪತ್ರದ ಮುಖಾಂತರ ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿಗಳಿಗೂ ಹಾಗೂ ಕಾರ್ಯದರ್ಶಿಗಳಿಗೂ ಸಹ ನಾವು ನೀಡಿದ್ದೇವೆ. ಅದಕ್ಕೆ ಯಾವುದೇ ರೀತಿಯಿಂದ ಹಿಂಬರ ಆಗ್ಲಿ ಉತ್ತರ ಆಗ್ಲಿ ಬಂದ್ ಇಲ್ಲಿವರೆಗೆ ಬಂದಿಲ್ಲ. ಅದಾದ್ಮೇಲೆನೆ ಕೆಟಗರಿ ಅಂತ ಏನು ಸರ್ಕಾರ ಒಂದು ಕೆಟಗರಿ ಅಂತ ಏನು ನಿಗದಿ ಮಾಡಿದ ಆ ಕೆಟಗರಿಯಲ್ಲಿ ಕೆಟಗರಿಯವರಿಗೆ ಕೊಡ್ಬೇಕು. ಆ ಒಂದು ಪಟ್ಟಿ ನನ್ನ ಒಂದು ಅಲ್ಪಜ್ಞಾನದ ಪ್ರಕಾರ ಆ ಒಂದು ಜ್ಯೇಷ್ಠತಾ ಪಟ್ಟಿಯಲ್ಲಿ ಅಂತ ಒಂದು ಪ್ರವರ್ಗ ಒಂದು, ಪ್ರವರ್ಗ ಎರಡು, ಪ್ರವರ್ಗ ಮೂರು, ಪ್ರವರ್ಗ ಬಿ, ಆ ಒಂದು ಜ್ಯೇಷ್ಠತಾ ಪಟ್ಟಿಯಲ್ಲಿ ಅಂತ ಪ್ರವರ್ಗದವರು ಇಲ್ಲದೆ ಇದ್ದಾಗ ಮಾತ್ರ ಸಾಮಾನ್ಯ ವರ್ಗದವರಿಗೆ ಕನ್ಸಿಡರ್ ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಲ್ಪಜ್ಞಾನ
ಮುಖ್ಯ ಬೇಡಿಕೆಯನ್ನು ಅಷ್ಟೇ ಹೇಳ್ಬೇಕಾಯ್ತು.
ಸರ್. ಆದ್ರ ಆ ಒಂದು ಪ್ರವರ್ಗದಲ್ಲಿನೂ ಸಹ ಸಾಮಾನ್ಯ ವರ್ಗದವರನ್ನ ನೇಮಕಾತಿ ಮಾಡ್ಕೊಂಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಒಂದು ಆ ಇದರಲ್ಲಿ ಥರ್ಡ್ ಎ ಕೆಟಗರಿಗಳಾಗಿರ್ತಕ್ಕಂಥ ನನಗೂ ಸಹ ನೇರವಾಗಿ ಅಲ್ಲಿ ಅನ್ಯಾಯವಾಗಿದೆ. ಈ ಒಂದು ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ನೇರವಾಗಿ ತಿಳಿಸಲು ಬಯಸುತ್ತೇನೆ. ಆಮೇಲೆ ಬೇಡಿಕೆ ಏನಂದ್ರೆ ನಮಗ ಹದ್ನಾಲ್ಕು ಓದು ಇದರಲ್ಲಿ ಬರ್ತಕ್ಕಂಥ ಹದ್ನಾಲ್ಕು ಹುದ್ದೆಗಳು ಈ ಸರ್ತಿ ಆರು ಪ್ಲಸ್ ಎರಡು ಎಂಟು ಒಟ್ಟು ಇಪ್ಪತ್ತೆರಡು ಹುದ್ದೆಗಳು ನಮ್ಮ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪರೇಟರ್ಗಳಿಗೆ ಬರಬೇಕು. ಆ ಒಂದು ಹುದ್ದೆಗಳು ನಮಗ ಕೊಡುವ ತನಕ ಈ ಒಂದು ಧರಣಿ ಸತ್ಯಾಗ್ರಹದಿಂದ ನಾವು ಹಿಂಜರಿಯುವ ಮಾತೇ ಇಲ್ಲ. ಅಲ್ಲಿವರೆಗೆ ನಾವು ನಮ್ ಜೀವ ಹೋದ್ರೂ ಸಹ ನಾವು ಇಲ್ಲಿ ಕೂಡ್ತೀವಿ ಅಂತಕ್ಕಂಥ ಮಾತನ್ನ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೀವಿ.